ಫಸ್ಟ್ ಮೇನ್ ಅಲ್ಲಿ ನಮಗೆ ಫೋರ್ ಆಲ್ಟರ್ನೆಟಿವ್ಸ್ ಆರ್ ಗಿವನ್ ಫಾರ್ ಈಚ್ ಆಫ್ ದ ಫಾಲೋಯಿಂಗ್ ಕ್ವೇಶನ್ಸ್ ಆರ್ ಇನ್ಕಂಪ್ಲೀಟ್ ಸ್ಟೇಟ್ಮೆಂಟ್ ಚೂಸ್ ದ ಕರೆಕ್ಟ್ ಆಲ್ಟರ್ನೇಟಿವ್ ಅಂಡ್ ರೈಟ್ ದ ಕಂಪ್ಲೀಟ್ ಆನ್ಸರ್ ಅಲಾಂಗ್ ವಿತ್ ಇಟ್ಸ್ ಲೆಟರ್ ಆಫ್ ಆಲ್ಫಾಬೆಟ್ ಅಂತ ಇದೆ ಇಲ್ಲಿ ನಾಲ್ಕು ಪ್ರಶ್ನೆ ಇತ್ತು ಫಸ್ಟ್ ಕ್ವಶನ್ ಚೂಸ್ ದ ಅಪ್ರೋಪ್ರಿಯೇಟ್ ಕ್ವಶನ್ ಟ್ಯಾಗ್ ಫಾರ್ ದ ಫಾಲೋಯಿಂಗ್ ಸ್ಟೇಟ್ಮೆಂಟ್ ಸೊ ಸ್ಟೂಡೆಂಟ್ ಶೌಟೆಡ್ ಇನ್ ದ ಕ್ಲಾಸ್ ರೂಮ್ ಸೊ ಅದಕ್ಕೆ ಕರೆಕ್ಟ್ ಆಗಿರುವಂತಹ ಕ್ವಶನ್ ಟ್ಯಾಗ್ ಯಾವ್ದಪ್ಪ ಅಂದ್ರೆ ಡಿಡಂಟ್ ದೇ ಇಸ್ ದ ಕರೆಕ್ಟ್ ಕ್ವಶನ್ ಟ್ಯಾಗ್ ಹಾಗಾಗಿ ಆಪ್ಷನ್ ಸಿ ಸರಿಯಾಗಿದೆ ನೆಕ್ಸ್ಟ್ ಸೆಕೆಂಡ್ ಕ್ವಶನ್ ರೀಡ್ ದ ಫಾಲೋಯಿಂಗ್ ಅಂಡ್ ಚೂಸ್ ದ ಇನ್ಫಿನಿಟಿವ್ ಸೊ ಇಲ್ಲಿ ಇನ್ಫಿನಿಟಿವ್ ವಿ ಅ ಸರ್ವೇಯರ್ ಟು ಸರ್ವೆ ಯುವರ್ ಲ್ಯಾಂಡ್ ಆಸ್ ಟು ಡೀಡ್ ಸೊ ಇಲ್ಲಿ ಕರೆಕ್ಟ್ ಆಗಿರುವಂತಹ ಇನ್ಫಿನಿಟಿವ್ ಏನಂತ ಹೇಳಿದ್ರೆ ಟು ಸರ್ವೆ ಆಗಿರ್ತದೆ ಹಾಗಾಗಿ ಆಪ್ಷನ್ ಡಿ ಇಸ್ ದ ರೈಟ್ ಆನ್ಸರ್ ನೆಕ್ಸ್ಟ್ ಕ್ವಶನ್ ನಂಬರ್ ತ್ರೀ ರೀಡ್ ದ ಗಿವನ್ ಕನ್ವರ್ಸೇಷನ್ ಅಂಡ್ ಚೂಸ್ ದ ಲ್ಯಾಂಗ್ವೇಜ್ ಫಂಕ್ಷನ್ ಫಾರ್ ದ ಅಂಡರ್ಲೈನ್ ಸೆಂಟೆನ್ಸ್ ಸೊ ಇಲ್ಲಿ ಅಂಡರ್ಲೈನ್ ಎಲ್ ಸೆಂಟೆನ್ಸ್ ಲ್ಯಾಂಗ್ವೇಜ್ ಫಂಕ್ಷನ್ ಅನ್ನ ಕೇಳಿದರೆ ಸೊ ಇಲ್ಲಿ ಮನೋಜ್ ಮತ್ತೆ ನಿರ್ಮಲಾ ನಡುವೆ ಕನ್ವರ್ಸೇಷನ್ ನಡೆದಿದೆ ಯು ಪ್ಲೀಸ್ ಗಿವ್ ಮೀ ಯುವರ್ ಸೈನ್ಸ್ ರೆಕಾರ್ಡ್ ಬುಕ್ ಅಂತ ಇದೆ ಸೊ ಅದಕ್ಕೆ ಕರೆಕ್ಟ್ ಆಗಿರುವ ಲ್ಯಾಂಗ್ವೇಜ್ ಫಂಕ್ಷನ್ ರಿಕ್ವೆಸ್ಟಿಂಗ್ ಹಾಗಾಗಿ ಆಪ್ಷನ್ ಆಪ್ಷನ್ ಬಿ ಬಿ ಇಸ್ ರೈಟ್ ಆನ್ಸರ್ ನೆಕ್ಸ್ಟ್ ದ ಅಂಡ್ ಫಿಲ್ ದ ಬ್ಲಾಂಕ್ ಚೂಸಿಂಗ್ ದ ಮೋಸ್ಟ್ ಅಪ್ರಾಪ್ರಿಯೇಟ್ ವರ್ಡ್ ಅಂತ ಇದೆ ಸೊ ಇದರಲ್ಲಿ ನೀವು ಇದನ್ನ ಓದ್ಕೊಳ್ಳಿ ಮಕ್ಕಳ ಕನ್ವರ್ಸೇಷನ್ ಅನ್ನು ಓದ್ಕೊಂಡು ಸೊ ಇಲ್ಲಿ ಕರೆಕ್ಟ್ ಆಗಿರೋ ವರ್ಡ್ ಯಾವುದು ಅಂತ ಹೇಳಿದ್ರೆ ಇಫ್ ಯು ಹ್ಯಾಡ್ ರೀಚ್ ದ ಬಸ್ ಸ್ಟಾಪ್ ಇನ್ ಟೈಮ್ ಯು ವುಡ್ ನಾಟ್ ಹ್ಯಾವ್ ಮಿಸ್ ದ ಬಸ್ ಸೊ ವುಡ್ ನಾಟ್ ಹ್ಯಾವ್ ಆಗ್ತದೆ ಆಪ್ಷನ್ ಸಿ ಇಸ್ ದ ರೈಟ್ ಆನ್ಸರ್ ಸೊ ಇದಿಷ್ಟು ಎಸ್ ಕ್ವಶನ್ಸ್ ನೆಕ್ಸ್ಟ್ ಸೆಕೆಂಡ್ ಮೀನ್ ಡೂ ಹ್ಯಾಸ್ ಡಿರೆಕ್ಟೆಡ್ ಇದರಲ್ಲಿ ಟ್ವೆಲ್ ಕ್ವಶನ್ಸ್ ಇದೆ ಫಿಫ್ತ್ ಕ್ವಶನ್ ವಿಚ್ ಒನ್ ಆಫ್ ದ ಫಾಲೋಯಿಂಗ್ ವರ್ಡ್ ಒನ್ ಸಿಲಬಲ್ ಸೊ ಕ್ಲೀನಿಂಗ್ ಕ್ಲಿಯರ್ ಕಾಮ್ ಕ್ಲೀನರ್ ಸೊ ಕಾಮ್ ಅನ್ನೋದು ಒನ್ ಸಿಲಬಲ್ ಆಗ್ತದೆ ಹಾಗಾಗಿ ಕಾಮ್ ಅಂತ ಹೇಳಿ ಬರಿಬೇಕು సెకండ్ సిక్స్త్ క్వశ్చన్ కంబైన్ ద వర్డ్ ఇన్ కాలం విత్ ఇట్స్ కొలకెట్ వర్డ్ ఇన్ కాలంబి సో ఇలా టేబుల్ ఇది ఈ లెగ్ పేపర్ క్లాత్ వెయిట్ వేట్ ఇది టేబుల్ క్లాత్ టేబుల్ క్లాత్ అంత బీకీ సెవెంత్ క్వశ్చన్ ఫిల్ ఇన్ ద బ్లాంక్ యూసింగ్ ద కరెక్ట్ ఆర్టికల్ రాజేష్ ఇస్ ద టాలెస్ట్ బాయ్ ఇన్ ద క్లాస్ ద ఇస్ ద కరెక్ట్ ఆర్టికల్ నెక్స్ట్ ప్రశ్నే ఐడెంటిఫై ద పార్ట్ ఆఫ్ స్పీచ్ ఆఫ్ ద అండర్లైన్డ్ వర్బ్ ಸೊ ವರ್ಡ್ ಕೊಟ್ಟಿದ್ದಾರೆ ಯಾವುದು ಕ್ವಿಕ್ಲಿ ವರ್ಕರ್ ಲಿಫ್ಟೆಡ್ ದ ಹೆವಿ ಗುಡ್ಸ್ ಕ್ವಿಕ್ಲಿ ಸೊ ಕ್ವಿಕ್ಲಿ ಆಗಿರೋದು ಆಡ್ ವರ್ಬ್ ಆಗಿರ್ತದೆ ನೆಕ್ಸ್ಟ್ ನೈನ್ತ್ ಕ್ವೆಶನ್ ದ ಬ್ಲಾಂಕ್ ಯೂಸಿಂಗ್ ದ ಸೂಟೆಬಲ್ ಲಿಂಕರ್ ಸೊ ಇಲ್ಲಿ ಸೂಟೆಬಲ್ ಲಿಂಕರ್ ಹಾಕಬೇಕು ನಂದಿನಿ ವರ್ಕ್ ಆಡ್ ಬಟ್ ಶೀಡ್ ಡಿಡೆಂಟ್ ಗೆಟ್ ಅ ಗುಡ್ ರಿಸಲ್ಟ್ ಸೊ ಹಾಗಾಗಿ ಬಟ್ ಅಂತ ಹೇಳಿ ಅಲ್ಲಿ ಬರೀಬೇಕು ನೆಕ್ಸ್ಟ್ ಕ್ವಶನ್ ನಂಬರ್ ಟೆನ್ ಫಿಲ್ ಇನ್ ದ ಬ್ಲಾಂಕ್ ವಿತ್ ಅಪ್ರೋಪ್ರಿಯೇಟ್ ಪ್ರಪೋಸಿಷನ್ ದ ಕಿಂಗ್ ಫಾಟ್ ಡ್ಯಾಶ್ ಅ ಸಾರ್ಡ್ ಇನ್ ದ ವಾರ್ ಸೊ ವಿತ್ ಅಂತ ಹೇಳಿ ಬರೀಬೇಕಾಗ್ತದೆ ನೆಕ್ಸ್ಟ್ ಕ್ವಶನ್ ನಂಬರ್ ಲೆವೆನ್ ಫಿಲ್ ಇನ್ ದ ಬ್ಲಾಂಕ್ ವಿತ್ ಅಪ್ರೋಪ್ರಿಯೇಟ್ ಟೆನ್ಸ್ ಫಾರ್ಮ್ ಆಫ್ ದ ವರ್ಬ್ ಗಿವನ್ ಇನ್ ದ ಬ್ರಾಕೆಟ್ ಪ್ರಿಯಾಂಕಾ ಡ್ಯಾಶ್ ಫಾರ್ ಹರ್ ಫ್ರೆಂಡ್ ಇನ್ ದ ರೈಲ್ವೆ ಸ್ಟೇಷನ್ ಎಸ್ಟಡೆ ಸೊ ಬ್ರಾಕೆಟ್ ಅಲ್ಲಿ ಬಿ ಪ್ಲಸ್ ವೇಟ್ ಇದೆ ಸೊ ಅದೇನಾಗಬೇಕು ಅಂದ್ರೆ ವಾಸ್ ವೇಟಿಂಗ್ ಪ್ರಿಯಾಂಕಾ ವಾಸ್ ವೇಟಿಂಗ್ ಫಾರ್ ಹರ್ ಫ್ರೆಂಡ್ ಇನ್ ದ ರೈಲ್ವೆ ಸ್ಟೇಷನ್ ಸೊ ಹಾಗಾಗಿ ವಾಸ್ ವೇಟಿಂಗ್ ಇಸ್ ದ ರೈಟ್ ಆನ್ಸರ್ ಕ್ವೆನ್ ನಂಬರ್ ಟ್ವೆಲ್ ರೈಟ್ ದ ಕರೆಕ್ಟ್ ಫಾರ್ಮ್ ಆಫ್ ದ ವರ್ಡ್ ಗಿವನ್ ಇನ್ ದ ರಾಕೆಟ್ ದ ಚೀಫ್ ಗೆಸ್ಟ್ ಸ್ಟ್ರೆಸ್ ದ ಇಂಪಾರ್ಟೆನ್ಸ್ ಆಫ್ ಎಕನಾಮಿಕ್ ಡ್ಯಾಶ್ ಆಫ್ ಅ ಕಂಟ್ರಿ ಸೊ ಅಲ್ಲಿ ಡೆವಲಪ್ ಇದೆ ಸೊ ಏನಾಗ್ತದೆ ಡೆವಲಪ್ಮೆಂಟ್ ಆಫ್ ಅ ಕಂಟ್ರಿ ಆಗಬೇಕಾಗ್ತದೆ ಹಾಗಾಗಿ ಡೆವಲಪ್ಮೆಂಟ್ ಅಂತ ಹೇಳಿ ಬರೀಬೇಕು ನೆಕ್ಸ್ಟ್ ಕ್ವೆಶನ್ ನಂಬರ್ ತರ್ಟೀನ್ ಯೂಸ್ ದ ವರ್ಡ್ ವಾಕ್ ಆಸ್ ಅ ನೌನ್ ಇನ್ ಅ ಸೆಂಟೆನ್ಸ್ ಸೊ ಎನಿ ಸೆಂಟೆನ್ಸ್ ಯು ಕ್ಯಾನ್ ಮೇಕ್ ಸೊ ಮಾರ್ನಿಂಗ್ ವಾಕ್ ಈಸ್ ಗುಡ್ ಫಾರ್ ಹೆಲ್ತ್ ಸೊ ಇಟ್ ಈಸ್ ಅ ಈಸಿ ಅಂಡ್ ಸ್ಮಾಲೆಸ್ಟ್ ಸೆಂಟೆನ್ಸ್ ಸೊ ಈ ರೀತಿ ಸೆಂಟೆನ್ಸ್ ಮಾಡಿದ್ರೆ ಒಂದಂಕ ಸಿಕ್ಕಿರ್ತದೆ ಕ್ವಶನ್ ನಂಬರ್ ಫೋರ್ಟೀನ್ ಚೇಂಜ್ ಇನ್ ಟು ಡಿಗ್ರಿ ಸೊ ಕಂಪ್ಯಾರಿಟಿವ್ ಡಿಗ್ರಿಗೆ ಕೇಳಿದರೆ ವಿಜಯ್ ಇಸ್ ದ ಮೋಸ್ಟ್ ಇಂಟೆಲಿಜೆಂಟ್ ಸ್ಟೂಡೆಂಟ್ ಇನ್ ದ ಕ್ಲಾಸ್ ಸೊ ಕಂಪ್ಯಾರಿಟಿವ್ ಡಿಗ್ರಿಗೆ ಬಂದರೆ ವಿಜಯ್ ಇಸ್ ಮೋರ್ ಇಂಟೆಲಿಜೆಂಟ್ ದ್ಯಾನ್ ಎನಿ ಅದರ್ ಸ್ಟೂಡೆಂಟ್ ಇನ್ ದ ಕ್ಲಾಸ್ ಸೊ ಇದಿಷ್ಟನ ನೀವು ಅದಕ್ಕೆ ಇರಬೇಕು ಮಕ್ಕಳ ನೆಕ್ಸ್ಟ್ ಕ್ವಶನ್ ನಂಬರ್ ಫಿಫ್ಟೀನ್ ಚೇಂಜ್ ಇನ್ ಟು ಪ್ಯಾಸಿವೈಸ್ ಸೊ ಇಲ್ಲಿ ಕೊಟ್ಟಿದ್ದಾರೆ ಡಾಕ್ಟರ್ ಆರ್ ಟ್ರೀಟಿಂಗ್ ದ ಪೇಷಂಟ್ ದ ಪೇಶೆಂಟ್ ಆರ್ ಬೀಯಿಂಗ್ ಟ್ರೀಟೆಡ್ ಬೈ ದ ಡಾಕ್ಟರ್ಸ್ ಸೊ ಈ ರೀತಿ ಬರ್ದಿದ್ರೆ ನಿಮಗೆ ಕಂಪ್ಲೀಟ್ ಆಗಿ ಒಂದ್ ಅಂಕ ಸಿಗ್ತದೆ ಮಕ್ಕಳ ನೆಕ್ಸ್ಟ್ ಕ್ವಶನ್ ನಂಬರ್ ಸಿಕ್ಸ್ಟೀನ್ ರೀಡ್ ದ ಫಾಲೋಯಿಂಗ್ ಕನ್ವರ್ಸೇಷನ್ ಅಂಡ್ ಚೇಂಜ್ ದ ಅಂಡರ್ಲೈನ್ ಸೆಂಟೆನ್ಸ್ ಇನ್ ಟು ರಿಪೋರ್ಟೆಡ್ ಸ್ಪೀಚ್ ಸೊ ರಿಪೋರ್ಟೆಡ್ ಸ್ಪೀಚಿಗೆ ಹಾಕಬೇಕು ಸೊ ಜಯಂತ್ ಮತ್ತೆ ಸುರೇಶ್ ನಡುವೆ ನಡೆದಿರುವಂತಹ ಇದು ಕನ್ವರ್ಸೇಷನ್ ಸೊ ಇಲ್ಲಿ ಏನಾಗ್ತದೆ ಐ ಆಮ್ ಪ್ಲಾನಿಂಗ್ ಟು ಗೆಟ್ ಮೈ ನೇಟಿವ್ ಪ್ಲೇಸ್ ಸೊ ಇದಕ್ಕೆ ಅಂಡರ್ಲೈನ್ ಹೇಳಿದಿದ್ದಾರೆ ಸೊ ಹಾಗಾಗಿ ಸುರೇಶ್ ತೋಲ್ಡ್ ಜಯಂತ್ ದಾನ್ ಇ ವಾಸ್ ಪ್ಲಾನಿಂಗ್ ಟು ಗೋ ಟು ಈಸ್ ನೇಟಿವ್ ಪ್ಲೇಸ್ ಹಾಗಾಗಿ ಇ ವಾಸ್ ಪ್ಲಾನಿಂಗ್ ಟು ಗೋ ಟು ಈಸ್ ನೇಟಿವ್ ಪ್ಲೇಸ್ ಅಂತ ಹೇಳಿ ಬರೆದ್ರೆ ನಿಮಗೆ ಇಲ್ಲಿ ಒಂದು ಅಂಕ ಸಿಗ್ತದೆ ಸೊ ಇದಿಷ್ಟು ನಿಮಗೆ ಡು ಆ್ಯಸ್ ಡಿರೆಕ್ಟರ್ ಸೆಕೆಂಡ್ ಮೇನಲ್ಲಿ ಬಂದಂತಹ ಪ್ರಶ್ನೆಗಳು ನೆಕ್ಸ್ಟ್ ತರ್ಡ್ ಮೇನ್ಗೆ ಹೋಗೋಣ ದ ಫಾಲೋಯಿಂಗ್ ಸೆಂಟೆನ್ಸ್ ಆ್ಯಸ್ ಟು ಇಯರ್ಸ್ ಎಡಿಟ್ ದ ಸೆಂಟೆನ್ಸ್ ಆ್ಯಂಡ್ ರೀರೈಟ್ ಇಟ್ ಇನ್ ದ ಆನ್ಸರ್ ಬುಕ್ ಸೊ ಬಾಲೇಶ್ವರ್ ವೆಂಟ್ ಆ್ಯಂಡ್ ಗ್ರಾಪ್ ದ ಟ್ರೈನ್ಸ್ ರೆಡ್ ಎಮರ್ಜೆನ್ಸಿ ಚೈನ್ ಆ್ಯಂಡ್ ಪುಲ್ ಇಟ್ ಡೌನ್ ಫ್ರಾಂಟಿಕ್ ಅಂತ ಇದೆ ಸೊ ಇಲ್ಲಿ ಆಡ್ವರ್ಬಿಯಲ್ ಮಿಸ್ಟೇಕ್ ಏನಾಗ್ತದೆ ಮಕ್ಕಳ ಫ್ರಾಂಟಿಕಲಿ ಆಗಬೇಕಾಗ್ತದೆ ಸೊ ಅದು ಮಿಸ್ಟೇಕ್ ಆಗಿದೆ ನೆಕ್ಸ್ಟ್ ಸ್ಪೆಲ್ಲಿಂಗ್ ಮಿಸ್ಟೇಕ್ ಸೊ ಎಮರ್ಜೆನ್ಸಿ ಸ್ಪೆಲ್ಲಿಂಗ್ ತಪ್ಪಿದೆ ಮಕ್ಳು ಹಾಗಾಗಿ ಇದು ಸೊ ಇದು ಬರೆದ್ರೆ ನೋಡಿ ನಿಮಗೆ ಎರಡು ಅಂಕಗಳು ಸಿಗ್ತದೆ ಸೊ ಬರ್ತಿದ್ದೀರಾ ಅಂತ ಅನ್ಕೋತೀನಿ ಇವನ್ ನೀವು ಫೋರ್ತ್ ಮೇನ್ಗೆ ಬಂದರೆ ಟೂ ತ್ರೀ ಮಾರ್ಕ್ಸಿಗೂ ಸಹ ಭಾಳ ಈಸಿ ಕ್ವಶನ್ ಯಾವುದು ಏನಂತ ಡಿಫಿಕಲ್ಟಿ ಕ್ವಶನ್ಸ್ ಯಾವುದೂ ಕೇಳಿಲ್ಲ ಮಕ್ಳ ಸೊ ನಾವು ಮಾಡಲ್ ಕ್ವಶನ್ ಪೇಪರ್ಸಲ್ಲಿ ಮತ್ತು ಆ್ಯನ್ಯುವಲ್ ಎಕ್ಸಾಮ್ಗೆ ಪ್ರಿಪೇರ್ ಮಾಡಿದಂತಹ ಕ್ವಶನ್ಸ್ಗಳಲ್ಲೇ ತುಂಬ ಕ್ವಶನ್ಸು ಬಂದಿದ್ದಾವೆ ಹಾಗಾಗಿ ನೀವು ಬರೆದಿರ್ತೀರಾ ಅಂತ ಅಂದ್ಕೊಳ್ತೀನಿ ಸೊ ನೆಕ್ಸ್ಟ್ ನಿಮಗೆ ಇಲ್ಲಿ ತ್ರೀ ಮಾರ್ಕ್ಸಿಗೆ ಸ್ವಾಮಿ ಬಿಕಮ ಹೀರೋ ಓವರ್ ನೈಟ್ ಸೊ ಅದನ್ನು ಕೇಳಿದರೆ ನೆಕ್ಸ್ಟ್ ಹೌ ಡಿಡ್ ಗ್ರ್ಯಾಂಡ್ ಪುಲ್ ಹರ್ ವಿಶ್ ಇನ್ ದ ಪೋಯಮ್ ಗ್ರ್ಯಾಂಡ್ ಸೆಟ್ ಎರಡೂ ಸಹ ಈಸಿ ಇದೆ ಬರೆದಿರ್ತೀರ ನೆಕ್ಸ್ಟು ಎಕ್ಸ್ಟ್ರಾಕ್ಟಿಗೆ ಬರೋಣ ಮಕ್ಕಳ ಟ್ವೆಂಟಿ ಸೆವೆಂತ್ ಕ್ವಶನ್ ಎ ವಾಕ್ ಇನ್ ದ ಪಾರ್ಕ್ ಮೈಟ್ ಮೇಕ್ ಯು ಫೀಲ್ ಬೆಟರ್ ವೂ ಗೇವ್ ದಿಸ್ ಸಜೆಷನ್ ಆಂಡ್ ಸುಶೀಲ Who does you refer to? So, here refer to Why did the speaker say this? To make Smita feel better as she was sad. So, this is the Next question, number 28. There are limits to patience. Who made this statement? Diago. Whom did he say so? So, Don Pedro. Next, when did the speaker say this? When Pedro told him to be patient. Next 29th question The trees in the orchard are not mine. Who is the speaker? Don Anselmo. Who do the trees belong to the, according to the speaker? To the children of Rio in video. Question number C Why did the speaker say so? Because he planted a tree in the name of a child in Rio in video. So, answer is Bari answer. Next question number 30. Makla. There won't be any calendar. There won't be any clock. Who is the speaker? The poet is the speaker. Next, when did the speaker say this? When he goes to outer space. Why, the, why did the speaker say this? Because there is no season in space. So this complete ಸೊ ಪ್ರತಿ ಪ್ರಶ್ನೆಗೆ ನಾಲ್ಕು ಅಂದರೆ ಹನ್ನೆರಡು ಮಾರ್ಕ್ಸನ್ನು ಸುಲಭವಾಗಿ ನೀವು ಇಲ್ಲಿ ಗ್ರಾಮರಲ್ಲಿ ಇದರಲ್ಲಿ ತೊಗೊಬೋದು ಎಕ್ಸ್ಟ್ರಾಕ್ಸಲ್ಲಿ ಮಕ್ಕಳ ಹಾಗಾಗಿ ಈಸಿ ಇತ್ತು ಅಂದ್ಕೊಳ್ತೀನಿ ಸೊ ಇನ್ನು ಉಳಿದಂತಹ ಕಂಪ್ಲೀಟ್ ಆನ್ಸರ್ಸನ್ನು ನಾನು ನನ್ನ ಮುಂದಿನ ಕಂಪ್ಲೀಟ್ ಕಂಪ್ಲೀಟಾಗಿ ಅವಳ ಜೊತೆ ಡಿಸ್ಕಷನ್ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ಹೆಚ್ಚಿನ ವಿಡಿಯೋಗಾಗಿ ರಾಯ್ಸ್ ಅಂಡ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ